ನಿನ್ನೆ ನಡೆದಂಥ ದುರಂತಕ್ಕೆ ಹೊಣೆ ಯಾರು? ರಾಜ್ಯದಾದ್ಯಂತ ಈಗ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. RCB ಸಂಭ್ರಮಾಚರಣೆಯ ಸಂದರ್ಭದಲ್ಲಾಗಿರ್ತಕ್ಕಂಥ ದುರಂತ, ಕಾಲ್ತುಳಿತ, 11 ಮಂದಿಯ ಬಲಿ. ನಿಜಕ್ಕೂ ಈ ಘಟನೆಯನ್ನ ನೆನೆಸ್ಕೊಳ್ತಾ ಇದ್ರೆ ಬಹಳ ಬೇಜಾರಾಗುತ್ತೆ. ಹಾಗಾದ್ರೆ ಈ ಘಟನೆಗೆ ಕಾರಣ ಯಾರು ಅನ್ನೋದನ್ನ ನಾವು ನಮಗೆ ನಾವೇ ಪ್ರಶ್ನೆಯನ್ನ ಹಾಕೊಳ್ಬೇಕಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದಂತಹ ಕಾಲ್ತುಳಿತ ದುರಂತದಲ್ಲಿ 11 ಮಂದಿ ಪ್ರಾಣ ತೆತ್ತಿದ್ದಾರೆ, 11 ಬಲಿಯಾಗಿದೆ. ಈ 11 ಸಾವಿಗೆ ಯಾರ ಕಾರಣ? ಸರ್ಕಾರ ಕಾರಣನಾ? ಚಿನ್ನಸ್ವಾಮಿ ಆಡಳಿತ ಮಂಡಳಿ ಕಾರಣನಾ? ಕೇವಲ ಅರ್ಧ ದಿನದಲ್ಲೇ ಸಂಭ್ರಮಾಚರಣೆ, ಅದರ ವ್ಯವಸ್ಥೆ ಎಲ್ಲವೂ ಸಹ ಕಂಪ್ಲೀಟ್ ಆಗಿ ಜಗಜ್ಜಾಹೀರಾಗೋಯ್ತು. RCB ಸಂಭ್ರಮಾಚರಣೆಯ ದುಸ್ಸಾಹಸಕ್ಕೆ ಸರ್ಕಾರ ಹಾಗಾದ್ರೆ ಕೈ ಹಾಕಿದ್ಯಾಕೆ ಅನ್ನುವ ಪ್ರಶ್ನೆ ಇದೆ. ಕ್ರಿಕೆಟ್ ಸಂಭ್ರಮಾಚರಣೆ ಅನ್ನೋದು ಸರ್ಕಾರ ಮಾಡುವಂಥ ಕೆಲಸನಾ? ಲಕ್ಷಾಂತರ ಜನವನ್ನ ಸೇರಿಸುವಂಥ ಕಾರ್ಯಕ್ರಮಕ್ಕೆ ನೀವು ಯಾವ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಂಡಿದ್ರಿ? ಪೊಲೀಸ್ ಇಲಾಖೆಯ ಅಭಿಪ್ರಾಯವನ್ನ ನೀವು ಕೇಳಿದ್ರಾ? ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿದ್ರಿ? ಅವರ ಒಂದಷ್ಟು ಸಲಹೆಗಳನ್ನ ರಾಜ್ಯ ಸರ್ಕಾರ ಪರಿಗಣಿಸಿತ್ತಾ? ಈ ಅವ್ಯವಸ್ಥೆಗೆ ಕಾರಣ ಯಾರು? ಇಷ್ಟು ಜನ ಸೇರ್ತಾರೆ ಅನ್ನೋದಾದ್ರೆ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ಯಾವುದೇ ರೀತಿಯಾದಂತಹ ಸಮಯಾವಕಾಶವನ್ನ ಯಾಕೆ ಕೊಟ್ಟಿಲ್ಲ ನೀವು? ಹಾಗಾದ್ರೆ ಸರ್ಕಾರದ ಬಿಗಿ ಹಠಕ್ಕೆ, ಮೊಂಡುತನಕ್ಕೆ ಇಲ್ಲ ಆಗ್ಲೇಬೇಕು, ಕಾರ್ಯಕ್ರಮ ಆಗ್ಲೇಬೇಕು, ನಮ್ಗೆ ಹೆಸರು ಬರಬೇಕು ಅಷ್ಟೇ ಅನ್ನುವ ಮೊಂಡುತನಕ್ಕೆ ಸರ್ಕಾರ ಬಿದ್ದು ಇಷ್ಟು ಜನರನ್ನ ಬಲಿ ಪಡ್ಕೊಳ್ತಾ? ಕಾಲ್ತುಳಿತದಲ್ಲಿ ಮಂತ್ರಿಗಳ ಮಕ್ಕಳಿಗೆ ಹೇಗೆ ರಕ್ಷಣೆ ಸಿಕ್ತು? ಹಾಗಾದ್ರೆ ಅವರೆಲ್ಲ ಸೇಫ್ ಆಗಿದ್ದಾರೆ, ಆರಾಮಾಗಿ ಬಂದ್ರು, ಕಾರ್ಯಕ್ರಮ ಮುಗಿಸ್ಕೊಂಡ್ರು, ಎಲ್ಲ ಆಟಗಾರರ ಜೊತೆಗೆ ಒಂದೊಂದು ಸೆಲ್ಫಿಯನ್ನ ತಗೊಂಡ್ರು, ತಮ್ಮ ಸ್ಟೇಟಸ್ಗೆ ಹಾಕೊಂಡ್ರು, ಜುಮ್ ಅಂತ ಹೋಗ್ಬಿಟ್ರು. ಆದ್ರೆ ಅಮಾಯಕರ ಪಾಡೇನು? ಮಧ್ಯಾಹ್ನ 1 ಗಂಟೆ, 12 ಗಂಟೆಯಿಂದ 12, 1 ಗಂಟೆಯಿಂದ ಕಾದಂತ ಸಾಮಾನ್ಯ ಅಭಿಮಾನಿಯ ಪಾಡೇನು? ಹಾಗಾದ್ರೆ ವಿಧಾನಸೌಧದ ವೇದಿಕೆಯ ಮೇಲೆ ರಾಜಕಾರಣಿಗಳ ಮಕ್ಕಳು, ಮೊಮ್ಮಕ್ಕಳು, ಅವರ ಫ್ಯಾಮಿಲಿಯೇ ತುಂಬಿ ತುಳುಕ್ತಾ ಇತ್ತು. ಅವ್ರಿಗೆ ಮಾತ್ರ ರಕ್ಷಣೆ ಸಿಕ್ತು ಹೇಗೆ? ಸಾವು ನೋವು ಸಾರ್ವಜನಿಕರಿಗೆ, ಆದ್ರೆ ರಾಜಕಾರಣಿಗಳ ಕುಟುಂಬಕ್ಕೆ ಮಾತ್ರ ಭದ್ರತೆ. ಹೀಗೆ ನೂರಾರು ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇದೆ. ಇದಕ್ಕೆಲ್ಲ ಉತ್ತರ ಕೊಡೋರು ಯಾರು ಅಂತ ದೇವರಾಣೆಗೂ ಗೊತ್ತಾಗ್ತಾ ಇಲ್ಲ. ನೂರಾರು ಪ್ರಶ್ನೆಗಳಿದಾವೆ. ನಿನ್ನೆಯ ಘಟನೆಯನ್ನ ತಡಿಬಹುದಾಗಿತ್ತು, ನಿನ್ನೆ ಈ ರೀತಿಯಾದಂಥ ದುರಂತ ಆಗೋದನ್ನ ತಡಿಬಹುದಾಗಿತ್ತು. Because ಮುಂಚೆನೇ ಗೊತ್ತಿತ್ತು ಈ ರೀತಿಯಾದಂಥ ಒಂದು ದುರಂತ ಆಗುತ್ತೆ ಅಂತ. ಪೊಲೀಸ್ ಇಲಾಖೆ ಎಚ್ಚರಿಸಿತ್ತು, ಪೊಲೀಸ್ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಹೇಳಿತ್ತು, ನಾವು ನಮಗೆ ಸಮಯಾವಕಾಶ ತುಂಬಾ ಕಡಿಮೆ ಇದೆ, ಈ ಸಮಯ ಕಡಿಮೆ ಸಮಯಾವಕಾಶದಲ್ಲಿ ನಾವು ದೊಡ್ಡ ಕ್ರೌಡ್ ಅನ್ನ ನಿಯಂತ್ರಣ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರಿಪ್ರೇಷನ್ಸ್ ಅನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಎರಡೆರಡು ಕಡೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಎಲ್ಲೋ ಒಂದು ಕಡೆ ನಮಗೂ ಚಾಲೆಂಜಿಂಗ್ ಆಗುತ್ತೆ. ಇಲ್ಲ ಸಮಯಾವಕಾಶವನ್ನಾದ್ರೂ ಕೊಡಿ, ಇಲ್ಲ ಒಂದು ಕಡೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಒಂದು ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಒಂದಷ್ಟು ದುರಂತಗಳನ್ನು ನಾವು ತಪ್ಪಿಸಬಹುದು ಅಂತ ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ರು. ಆದ್ರೆ ಏನಾಯ್ತು? ಸೊ ನೋಡಿ, ಈಗ 30,000 ರಿಂದ 40,000 ಜನರು ಸೇರುವಂತಹ ಕಾರ್ಯಕ್ರಮಕ್ಕೆ ಉದಾಹರಣೆಗೆ ನೀವು ನಿಮ್ಮ ಸಮಾವೇಶಗಳನ್ನ ಮಾಡ್ಕೊಳ್ತೀರಲ್ವಾ, ರಾಜಕಾರಣಿಗಳು ನಿಮ್ಮ ಪಕ್ಷಗಳ ಸಮಾವೇಶಗಳು ರಾಜ್ಯದ ವಿವಿಧ ಕಡೆಗಳಲ್ಲಿ ವೇದಿಕೆಯನ್ನ, ಬೃಹತ್ ವೇದಿಕೆಯನ್ನ ಹಾಕೊಂಡು ಸಮಾವೇಶ ಮಾಡ್ಕೊಳ್ತೀರಲ್ವಾ? ಆ ಕಾರ್ಯಕ್ರಮ ಆಗಬೇಕು ಅಂದ್ರೆ ನೀವೇನ್ ಮಾಡ್ತೀರಿ? ಒಂದೂವರೆ ತಿಂಗಳ ಹಿಂದೆಯಿಂದಲೇ ಪ್ರಿಪ್ರೇಷನ್ಸು, ಭವ್ಯವಾಗಿರ್ತಕ್ಕಂಥ ಸ್ವಾಗತ, ಬ್ಯಾರಿಕೇಡ್ಗಳು, ಜನರು ಕೂತ್ಕೊಳ್ಳೋದಿಕ್ಕೆ ಆಸನದ ವ್ಯವಸ್ಥೆ ಆಗಿರಬಹುದು, ಬಸ್ಗಳ ವ್ಯವಸ್ಥೆ ಆಗಿರ್ಬೋದು, ಜನರು ಕ್ರೌಡ್ ಸೇರ್ಲಿಕ್ಕೆ ಒಂದು ವೇಳೆ ಸೇರಿದ್ರೆ ಅವರನ್ನ ಯಾವ ರೀತಿಗೆ ನಿಯಂತ್ರಣ ಮಾಡಬೇಕು, ಪೊಲೀಸ್ ಭದ್ರತೆ ಯಾವ ರೀತಿಯಾಗಿರ್ಬೇಕು, ಊಟದ ವ್ಯವಸ್ಥೆಗಳು ಯಾವ ರೀತಿಯಾಗಿರ್ಬೇಕು, ಇದೆಲ್ಲವನ್ನ ನೀವು ನೋಡ್ಕೊಳ್ತೀರಲ್ವಾ ಸುಮಾರು 1-1.5 ತಿಂಗಳಿಂದಲೇ. ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿತೀರಾ ನೀವು. ಸರ್ಕಾರದ ದುಡ್ಡೋ ನಿಮ್ಮ ಪಕ್ಷದ ದುಡ್ಡೋ, ಒಟ್ಟಲ್ಲಿ ದುಡ್ಡು ಸುರಿದು ಯಾವುದೋ ಒಂದು ಕಾರ್ಯಕ್ರಮವನ್ನು ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತೀರಿ. ಯಾಕೆ? ನಾಳೆ ನಿಮ್ಮ ತಲೆ ಮೇಲೆ ಬಂದುಬಿಡುತ್ತೆ ಏನಾದರೂ ಅಚಾತುರ್ಯ ಆದ್ರೆ ಅಂತ. ಆದರೆ ಇಂಥ ಒಂದು ಕಾರ್ಯಕ್ರಮ ನಿಮಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಗೊತ್ತಿತ್ತು, ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ. ಅಂಥದ್ರಲ್ಲಿ 2 ಲಕ್ಷ 3 ಲಕ್ಷ ಜನ ಸೇರ್ತಾರೆ ಅನ್ನೋದಾದರೆ ನೀವು ಯಾವ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರಿ? ಒಂದೇ ಒಂದು ಬ್ಯಾರಿಕೇಡ್ ಕಾಣಿಸ್ಲಿಲ್ಲ ವೀಕ್ಷಕರೇ. ನಿನ್ನೆ 12 ಗಂಟೆ 1 ಗಂಟೆಗೆ ನಾವು ಆ ಮಾರ್ಗದಲ್ಲಿ ಬಂದಂತ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದಲ್ಲಿ ಒಂದೇ ಒಂದು ಬ್ಯಾರಿಕೇಡ್ ಕಾಣಿಸ್ಲಿಲ್ಲ. ಅದಾಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಕ್ರೌಡ್ ಸೇರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ. ಚಿನ್ನಸ್ವಾಮಿ ಸ್ಟೇಡಿಯಂ ಅದರ ಸಾಮರ್ಥ್ಯ ಇರುವಂಥದ್ದು 35,000 ಜನರಿಗೆ ಮಾತ್ರ. ಆದರೆ ಜನ ಸೇರಿದ್ದಂಥದ್ದು ಬರೋಬ್ಬರಿ 2 ಲಕ್ಷ ಜನ. ನಿರೀಕ್ಷೆ ಇತ್ತು, ನಿರೀಕ್ಷೆ ಇಲ್ಲ ಅಂತ ಏನಿಲ್ಲ, ನಿರೀಕ್ಷೆ ಇತ್ತು, ಸರ್ಕಾರಕ್ಕೂ ನಿರೀಕ್ಷೆ ಇತ್ತು, ಪೊಲೀಸ್ ಇಲಾಖೆಗೂ ಗೊತ್ತಿತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕ್ರೌಡ್ ಇರುತ್ತೆ ಅಂತ. ಒಂದು.